ಮತಸ್ಥರಿಗೆ ಇವತ್ತು ಏನ್ ನನ್ನ ತಾಯಂದಿರು ಗೌರಿ ಹಬ್ಬಕ್ಕೆ ಎಲ್ಲ ದೀಪೋತ್ಸವ ಮಾಡಿ ತುಂಬಾ ವಿಜೃಂಭಣೆಯಿಂದ ಈ ವರ್ಷವನ್ನ ಫಸ್ಟ್ ಹಬ್ಬ ನಂದು. ಇವತ್ತು ಸಂಕ್ರಾಂತಿ ಅನ್ಕೊಂಡಿದ್ದೆ. ಸಂಕ್ರಾಂತಿಗಿಂತ ಮುಂಚೆ ಈ ಹಬ್ಬಕ್ಕೆ ನನಗೆ ಆಹ್ವಾನ ಕೊಟ್ಟಿರ್ತಕ್ಕಂಥ ಎಲ್ಲ ಹಾಲು ಮತಸ್ಥರಿಗೆ ಸಿರುಬಾಗಿ ನಿಮಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ನನ್ನ ಜೊತೆ ಆಸೀನರಾಗಿರ್ತಕ್ಕಂಥ ಶ್ರೀಮತಿ ಈ ಕುರುಪೇಟೆ ಸೊಸೆಯಾಗಿರ್ತಕ್ಕಂಥ ಗೀತಮ್ಮರು, ತಹಸೀಲ್ದಾರ್ ಅಲ್ಲ ಇವತ್ತು, ಹಾಗೂ ಸಮಾಜ ಸೇವಕರಾಗಿರ್ತಕ್ಕಂಥ ಸಂಘ ವೆಂಕಟೇಶಣ್ಣವರು, ನಮ್ಮ ಮಾಸ್ಟ್ರು ಹಾಗೂ ಜಬಿಯವರು ಜಬಿ 5 ಲಕ್ಷಕ್ಕೆ ಕೊಡ್ತಾ ಇದೆ. ಯಾಕೆ ಟೈಮ್ ಇವತ್ತು ಒಂದು 5 ನೀಡಿ ತಗೊಂಡಿಬಿಡು. ಸೊ ಜಬಿಯವರು ಹಾಗೂ ನನ್ನ ಹಿತೈಷಿಗಳು, ಸೋದರ ಮಿತ್ರರು, ನಗರಸಭಾ ಮಾಜಿ ಅಧ್ಯಕ್ಷರಾಗಿರ್ತಕ್ಕ ಎಂ ಆರ್ ಮುರಳಿ ಸರ್ ಅವರು ಹಾಗೂ ನಮ್ಮ ಹೆಚ್ಗೊರಳ್ಳಿ ನಮ್ಮ ಜಗದೀಶ್ ಅವರು ಹಾಗೂ ನಮ್ಮ ಕೋಳಿ ನಾಗರಾಜಣ್ಣವರು, ಯಾಕೋ ಮಕ್ಕ ಸಪ್ಪಗ ಇದೆ ಪಾಪ, ಏನಿಲ್ಲಲ್ಲ. ಹಾಗೂ ವೇದಿಕೆ ಹಿಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಮಿತ್ರರು ಹಾಗೂ ಈ ಪೇಟೆಯ ನಮ್ಮ ಸುರೇಶ್ ಅವರು ಹಾಗೂ ಮುಂಭಾಗಿರ್ತಕ್ಕಂಥ ಎಲ್ಲ ನನ್ನ ಯುವಕ ಮಿತ್ರರು, ಹಾಲು ಮತಸ್ಥರಿಗೆ ಒಳ್ಳೇದಾಗ್ಲಿ ಹಬ್ಬ. ನೀವೇ ಸಾಕಷ್ಟು ಜನ ಹೇಳ್ತಾ ಇದ್ರಿ MLA ಅವ್ರು ಬೇಜಾರು ಬಿದ್ದವ್ರೆ ಬೇಜಾರು ಬಿದ್ದವ್ರೆ ಅಂತ. ನಾನಂತೂ ಬೇಜಾರು ಬಿದ್ದಿಲ್ಲ, ಬೇಜಾರು ಬೀಳೋದು ಇಲ್ಲ ನಾನು.
ದೊಡ್ಡ ಚಪ್ಪಾಳೆ ಕೊಡ್ಬೇಕು, ದೊಡ್ಡ ಚಪ್ಪಾಳೆ ಪ್ಲೀಸ್.
ನನಗೆ ರಾಜಕಾರಣಕ್ಕೆ ಬರಬೇಕಾದ್ರೆ ಒಬ್ಬ ಗುರುಗಳು ಹೇಳ್ಕೊಟ್ಟಿದ್ರಿ, ಏನಂತಂದ್ರೆ ನೀನೊಬ್ಬ ವ್ಯಾಪಾರ, ನೀನೊಬ್ಬ ಉದ್ಯಮಿ ಆಗಿದ್ಯಾ, ನೀನು ರಾಜಕೀಯಕ್ಕೆ ಹೋಗ್ಬೇಕಾದ್ರೆ ಇವ್ ಎರಡು ಬಿಟ್ಟು ಹೋಗ್ಬೇಕು ಅಂತ. ಏನಂದ್ರೆ ಮಾನ ಮರ್ಯಾದೆ ಅಂತ. ಮಾನ ಮರ್ಯಾದೆ ಬಿಟ್ರೆ ಮಾತ್ರ ರಾಜಕೀಯಕ್ಕೆ ಹೋಗು, ಇಲ್ಲಾಂದ್ರೆ ಹೋಗ್ಬೇಡ ಅಂತಂದ್ರು. ಅದಕ್ಕೆ ನಾನು ಎರಡೂ ಬಿಟ್ಟಿದ್ದೀನಿ. ಯಾವಾಗ ಹೇಳಿ, ಇಂಥ ಅವಮಾನಗಳೆಲ್ಲ ನಡೀತಾವೆ ಅಂತ ಬಿಟ್ಟೆ ಬಂದಿದ್ದೀನಿ ನಾನು. ಅವತ್ತು ನಮ್ಮ ಶ್ರೀಮತಿ ನಮ್ಮ ತಹಸೀಲ್ದಾರ್ ಫೋನ್ ಮಾಡಿ, ಸರ್ ತಪ್ಪಾಗಿದೆ ಸರ್, ದಯವಿಟ್ಟು ಕ್ಷಮೆ ಇರಲಿ, ನನ್ನ ಕುಟುಂಬಸ್ಥರು ನಮ್ಮ ಹಾಲು ಮತಸ್ಥರು ನಾವು ಹಂಗಲ್ಲ, ನಾವು ನಂಬಿದ್ರೆ ಒಬ್ಬರು ನಂಬ್ತೀವಿ ಸರ್, ಎಡವಟ್ಟು ಮಾಡಿದೀವಿ ಸರ್, ಎಡವಟ್ಟು ಆಗಿದೆ, ಸೊ ನನ್ನ ಕಡೆಯಿಂದ ಕ್ಷಮೆ ಇರಲಿ ಅಂತಂದಾಗ ಹೇಳಿದೆ. ಹಾಲು ಮತಸ್ಥರು ಒಬ್ಬರು ನಂಬಿ ಹೋಗೋರು, ಒಬ್ಬರು ನಂಬಿ ಹೋಗೋರು, ಅವರಿಂದ ಇನ್ನೊಬ್ರು ನಂಬಿ ಯಾರು ಕೇಳಲ್ಲ. ಆದ್ರೆ ಒಂದು ಮಾತು ಹೇಳ್ತೀನಿ, ರಾಜಕಾರಣ ಬಂದಾಗ ಈ ಹಾಲು ಮತಸ್ಥರನ್ನ, ದಲಿತರನ್ನ, OBC ಅವ್ರನ್ನ ಇನ್ನೊಬ್ರು ಯೂಸ್ ಮಾಡ್ಕೊಳ್ಳೋದಾಗಾಯ್ತು. ಇವ್ರ ಬಗ್ಗೆ ಕಾಳಜಿ ಇಲ್ಲ ನೋಡಿ, ಯಾವತ್ತು ನನಗೆ ಅದು ಇಲ್ಲ. ನಾನು ತುಂಬಾ ಇಷ್ಟ ಬಿದ್ದು ಆ ಚೌಲ್ಟ್ರಿ ಓಪನ್ ಮಾಡ್ಬೇಕು, ತುಂಬಾ ದೊಡ್ಡ ಮಟ್ಟಕ್ಕೆ ಮಾಡ್ಬೇಕು ಅಂತ ನನ್ನ ಈವನ ತಹಸೀಲ್ದಾರ್ ಕೂರಿಸಿ ಪಂಚಾಯತಿ ಪಂಚಾಯತಿಗೆ ಪಲ್ಲಕ್ಕಿನ ತರಿಸಿ, ಹೊಸ ಪಲ್ಲಕ್ಕಿ ತರಿಸಿ ದೊಡ್ಡ ಮಟ್ಟಕ್ಕೆ ಮಾಡ್ಬೇಕಂತ ಆಸೆ ಇಟ್ಕೊಂಡು ಬಂದಾಗ ಅವತ್ತೇನ್ ನಡೀತು ಘಟನೆ ನನ್ಗೆ ಗೊತ್ತಿದೆ. ನಾನು ಹಾಲು ಮತಸ್ಥ ವಿರುದ್ಧವಾಗಿ ಯಾವತ್ತೂ ಹೋಗುದಿಲ್ಲ, ಯಾಕಂದ್ರೆ ನೀವು ಪ್ರೀತಿ ಕೊಟ್ಟವರು, ಯಾಕಂದ್ರೆ ನೀವು ಕೊಟ್ಟು ಮಾತ್ರ ಉಳಿಸ್ಕೊಳ್ತಕ್ಕಂಥ ಜನ ಇದ್ರೆ ಅದು ಹಾಲು ಮತಸ್ಥರು, ನನ್ಗೆ ಗೊತ್ತಿದೆ ವಿಚಾರ.
ಯಾರನ್ನು ನಾನು ಉದ್ದೇಶಪೂರ್ವಕವಾಗಿ ಅವತ್ತು ನಾನು ಮಾತಾಡಿಲ್ಲ. ಆದ್ರೆ ಕೆಲವು ನಾಯಕರು ಹೇಳಿದ್ರು, ಈಗ ಇರ್ತಕ್ಕಂಥ ಶಾಸಕರು, ಮಾಜಿ ಶಾಸಕರು ಇದು ಇವ್ರನ್ನ ಮರಿತಾವ್ರೆ ಅಂತ. ಇವತ್ತು ಏನಾದ್ರೂ ಹಾಲು ಮತಸ್ಥನ ಮರ್ತಿದ್ರೆ ನಾನು ಅಷ್ಟು ವಿಜೃಂಭಣೆಯಿಂದ ಹಬ್ಬ ಮಾಡ್ಬೇಕಂತ ಅನ್ಕೊಂತ ಇರ್ಲಿಲ್ಲ. ಇದೇ ಬೈತಿ ಸುರೇಶ್ ಹತ್ರ 2 ಸರಿ 3 ಸರಿ ಹೋಗಿ ರಿಕ್ವೆಸ್ಟ್ ಮಾಡಿ ಲೆಟರ್ ಕೊಟ್ಟು 2 ಕೋಟಿ ಬೇಕು, 2 ಕೋಟಿ ಬೇಕಂತ ಭಿಕ್ಷಿಂಗ್ ತರ ಹೋಗ್ತಾ ಇಲ್ಲ ನಾನು. ಯಾಕೆ ಭಿಕ್ಷಿಂಗ್ ತರ ಹೋಗಿದ್ದೀನಿ. ಇದೇ ನಮ್ಮ ಸುರೇಶ್ ಹತ್ರ ಯಾಕೆ ಸುರೇಶ್ ಅಣ್ಣ ಮೇಲೆ ಕೋಪ ಬಂತು ಅಂತಂದ್ರೆ, 2 ಸಾರಿ 3 ಸಾರಿ ನಿಮ್ಮ ಹತ್ರ ಬಂದಾಗ ನನಗೆ ಹೇಳಿದ್ರಿ ನೀವು, ಇದೇ ಚೋಳ್ರಿ 2 ಕೋಟಿ ಹಾಕೊಡ್ತೀನಿ ಅಂತ ಹೇಳಿದ್ರಿ, ಆಯ್ತಲ್ಲ, ನೀವು ಹಾಕೊಟ್ಟಿಲ್ಲ. ಆ ಒಂದು ಕೋಪದಿಂದ ಒಬ್ಬ ನಿಮ್ಮ ಮಿತ್ರನಾಗಿ, ಒಬ್ಬ ಶಾಸಕ ಮಿತ್ರನಾಗಿ ನಾನು ಕೇಳೋ ಅಂತ ಹಕ್ಕಿದೆ ನಿಮ್ಗೆ. ಯಾಕೆ ಹೇಳಿ, ನನ್ನ ಹಾಲು ಮತ ನೀವ್ ಏನ್ ಮಾಡಿದ್ರಿ ಅಂತ ಕೇಳೋ ಹಕ್ಕನ್ನು ಕೇಳಿದೆ ಹೊರತು ನಿಮ್ಮನ್ನ ಯಾವತ್ತು ವಿರೋಧ ಮಾಡ್ತಕ್ಕಂಥ ಕೆಲಸ ನಾನು ಮಾಡಿಲ್ಲ. ಯಾಕೆಂತಂದ್ರೆ ಒಬ್ಬ ಶಾಸಕನಾಗಿದ್ದೀನಿ, ನಾನು ಕೂಡ ಪ್ರಜಾಪ್ರಭುತ್ವದಲ್ಲಿ ಗೆದ್ದಿದ್ದೀನಿ. ಆದ್ರೆ ನೀವು ಶಾಸಕರಾಗಿದ್ದೀರಿ, ಶಾಸಕರಾದ್ಮೇಲೆ ನೀವು ಸಚಿವರಾಗಿದ್ದೀರಿ. ನೀವು ಬರಕ್ಕಿಂತ ಮುಂಚೆ ಒಬ್ಬ ಶಾಸಕರಿಗೆ ನಾನು ಕರ್ಕೊಂಡ್ ಬಂದಿದ್ರೆ ನಾನು ಬರಲ್ಲ ಅಂತಿದ್ದೀನ? ನನ್ನ ಸಚಿವರು ನೀವು, ನನ್ನ ಕೋಲಾರ ಜಿಲ್ಲೆ ಸಚಿವರು ನೀವು, ನನಗೆ ಅಣ್ಣನ ಸಂಬಂಧವ್ರು ನೀವು. ಇವತ್ತು ನಾನು ಉದ್ದೇಶಪೂರ್ವಕವಾಗಿ ನಿಮ್ಮನ್ನು ಇವತ್ತು ನಾನು ಮಾತಾಡಿಲ್ಲ. ಆದ್ರೆ ನಾನು ನನ್ನನ್ನು ಬಿಟ್ಟು ಬಂದಿದ್ದಕ್ಕೆ ನಾನು ಬರ್ತಾ ಇದ್ದೆ ಕರೆದಿದ್ರೆ. ನಾನು JDS Congress ಅನ್ನೋ ಭೇದ ಭಾವ ನನ್ನ ಹತ್ರ ಇಲ್ಲ. ಇಡೀ ನಮ್ಮ ಸಂಗೊಳ್ಳಿ ಹೇಳ್ದಂಗೆ ಇಡೀ ಮುಳಬಾಗಿಲು ತಾಲೂಕಿನ ಶಾಸಕ ನಾನು. ಸೊ ಅದರಿಂದ ಯಾರು ನಾನು ಅವತ್ತು ಮಾತಾಡ್ದ ಹೇಳ್ಕೊಂಡು ದಯವಿಟ್ಟು ನಾನು ಇವತ್ತು ಹೇಳ್ತಾ ಇದ್ದೀನಿ, ನಾನು ಯಾವತ್ತು ನಿಮ್ಮನ್ನು ಬಿಟ್ಟು ಹೋಗುವಂತ ವ್ಯಕ್ತಿ ಅಲ್ಲ. ಈ ಒಂದು ಕುಲಸ್ಥರಿಗೆ, ಈ ಮತಸ್ಥರಿಗೆ, ಆಲ್ ಮತಸ್ಥರಿಗೆ ನಾನು ಯಾವುದೋ ಅನ್ಯಾಯ ಮಾಡಿಲ್ಲ. ಈ ಗೌರಿ ಮುಂದೆ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಅನ್ಯಾಯ ಮಾಡಲ್ಲ, ಮಾಡೋದಿಲ್ಲ. ಈಗಾಗಲೇ ನಾನು ತಹಸೀಲ್ದಾರ್ ಹತ್ರ, DC ಅವ್ರ ಹತ್ರ ಮಾತಾಡಿದ್ದೀನಿ. ಆಸ್ತಿ ಕಟ್ಟಾಗಿ 2 ಎಕರೆ ಜಮೀನ ಮಂಜೂರು ಮಾಡ್ಲಿಕ್ಕೆ ನಾವೆಲ್ಲ ತಯಾರು ಮಾಡ್ಕೊಂಡಿದೀವಿ. ಈಗಾಗಲೇ ಈ ಗೌರಿ ಹಬ್ಬ ಮಾಡಕ್ಕೆ ಜಾಗ ಕೇಳಿದ ದೊಡ್ಡವರು ಎಲೆಕ್ಷನ್ ಬಂದಾಗ, ನಾನು ಎಲೆಕ್ಷನ್ ಬಂದಾಗ ಇಲ್ಲಿ ಕೂತ್ ನನ್ಗೆ ಗೊತ್ತು, ಎಲೆಕ್ಷನ್ ಬಂದಾಗ ನೈಟು 11 ಗಂಟೆಗೆ ನನ್ನೊಬ್ರು ಕೇಳಿದ್ರು, ಗೌರಿ ಹಬ್ಬ ಮಾಡ್ಲಿಕ್ಕೆ ನಮ್ಗೆ ಜಾಗ ಬೇಕು ಅಂತ ಕೇಳಿದ್ರು. ನನ್ಗೆ ಜ್ಞಾಪಕ ಇದೆ. ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ, ನಾನು ಕೌನ್ಸಿಲರ್ ಸಾರಿ ನನ್ನ ಪೌರಾಯುಕ್ತರ ಹತ್ರ ಮಾತಾಡಿ, ತಹಸೀಲ್ದಾರ್ ಹತ್ರ ಮಾತಾಡಿ, ಏನು ಆದಷ್ಟು ಬೇಗ ಆಗುತ್ತೋ ಅದನ್ನ ಮಾಡ್ಲಿಕ್ಕೆ ನಾನು ಪ್ರಯತ್ನವನ್ನ ಮಾಡ್ತೀನಿ. ತಮಗ್ ಗೊತ್ತಿದೆ ಇವತ್ತು ನಮ್ಮ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಗೊತ್ತಿದೆ. ಆದ್ರೂ ನಾನು ಸಕಲ ಪ್ರಯತ್ನವನ್ನು ಮಾಡಿ ನಾನು ಮಾಡ್ತಾ ಇದ್ದೆ. ಸತತ 7 ವರ್ಷಗಳಿಂದ, ಸತತ 7 ವರ್ಷಗಳಿಂದ ನನ್ನ ತಾಯಂದಿರಿಗೆ ಏನು ಓಂ ಶಕ್ತಿ ಮಾಲೆ ಮಾಡ್ಲಿಕ್ಕೆ ಸುಮಾರು 60,000 ರಿಂದ 70,000 ಹೆಣ್ಮಕ್ಳನ್ನ ನಾನು ಪ್ರತಿ ವರ್ಷ ಕೂಡ 700 ಬಸ್ 700 ಬಸ್ ಕಳಿಸ್ತಾ ಇದ್ದೀನಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರು ಈ ಸಾಧನೆನ ಮಾಡ್ತಾ ಇಲ್ಲ. ಸರ್ಕಾರ ಇರ್ಲಿ ಸರ್ಕಾರ ಇಲ್ಲದೆ ಇರ್ಲಿ, ಮಾತು ಕೊಟ್ಟಿದ್ದೀನಿ, ಮಾತು ತಪ್ಪು ಅಂತ ಇವತ್ತು ಹಾಲು ಮತಸ್ಥರು ಹೇಗೆ ಮಾತು ಕೊಟ್ಟು ತಪ್ಪು ಅಂತ ಜನ ಅಲ್ವೋ, ಈ ಸಮೃದ್ಧಿ ಮಂಜುನಾಥ್ ಕೂಡ ಮಾತು ಕೊಟ್ರೆ ತಪ್ಪು ಮಗ ಅಲ್ಲ ನಾನು. ಇವತ್ತು ಅಷ್ಟೇ, ನಾನೆಲ್ಲ ಯಾವ್ದು ಅಳಕಿಲ್ಲ. ರಾಜಕಾರಣದ ಇವೆಲ್ಲ ಕಾಮನ್, ಅವಮಾನಗಳು ಅನುಮಾನಗಳೆಲ್ಲ ಕಾಮನ್ನು. ನಾನು ಸಹಿಸ್ಕೊಂಡಿದ್ದೀನಿ. ಇವತ್ತು ನಾನು ನಿಮ್ಮ ಮುಂದೆ ಮಾಡ್ತೀನಿ, ಪ್ರಮಾಣ ಮಾಡ್ತೀನಿ, ನಾನು ನಿಮ್ ಜೊತೆ ಇವತ್ತು ಇರ್ತೀನಿ, ಮುಂದೆನೂ ಇರ್ತೀನಿ, ಅದ್ರ ಮುಂದೆನೂ ಇರ್ತೀನಿ, ಖಂಡಿತವಾಗಿ ನಾನು ಮಾಡ್ತೀನಿ.
ಅದಲ್ವಾ? ಅದರಿಂದ ಇವತ್ತು ಈ ಗೌರಿ ಹಬ್ಬಕ್ಕೆ ನಾನು ಕರೆದು ಉದ್ಘಾಟನೆ ಮಾಡಿ ನನ್ನ ತಾಯಂದ್ರ ದರ್ಶನ ಪಡೆದು, ಇವತ್ತು ಅಮ್ಮನ ದರ್ಶನ ಪಡೆದು, ಇವತ್ತು ನಾವೆಲ್ಲ ಸೇರಿ ಏನು ಹಬ್ಬಕ್ಕೆ ಬಂದಿದ್ರೆ ನಿಮ್ಗೆಲ್ಲ ಶುಭವಾಗ್ಲಿ, ಇವತ್ತೆಲ್ಲ ಶುಭವಾಗ್ಲಿ. ನಾವು ಇಳಿದ ತಕ್ಷಣ ಮಳೆ ಸ್ಟಾರ್ಟ್ ಆಯ್ತು, ದೀಪ ಸ್ಟಾರ್ಟ್ ಆಯ್ತು, ಮಳೆ ಸ್ಟಾರ್ಟ್ ಆಯ್ತು, ಇದೇ ನಮಗೆ ಶುಭ ಸೂಚನೆ. ಇದಕ್ಕೆ ಯಾಕಂದ್ರೆ ವರ್ಷದ ಹಬ್ಬವನ್ನು ಸ್ಟಾರ್ಟ್ ಮಾಡಿದಿರಿ, ಖಂಡಿತವಾಗ್ಲಿ ಒಳ್ಳೇದಾಗ್ಲಿ, ಈ ನಗರಕ್ಕೆ ಒಳ್ಳೇದಾಗ್ಲಿ. ನಿಮ್ಮಿಂದ ಇವತ್ತು ಹೊಸ ಹಬ್ಬ ಸ್ಟಾರ್ಟ್ ಆಗಿದೆ, ಇಲ್ಲಿಂದ ಎಲ್ಲ ಹಿಂದೂ ಹಬ್ಬಕ್ಕೆ ಸ್ಟಾರ್ಟ್ ಆಗ್ಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ನನ್ನ ಹಿರಿಯ ಮಿತ್ರರಿಗೂ, ಏನ್ ನಿನ್ನೆ ಫೋನ್ ಮಾಡಿ ನೀವು ಬರ್ಲೇಬೇಕು ಬರ್ಲೇಬೇಕು ಅಂದಿದ್ದಕ್ಕೆ ಖಂಡಿತವಾಗ್ಲಿ ಹಬ್ಬಕ್ಕೆ ನಾನು ಬರ್ತೀನಿ. 3 ವರ್ಷದಿಂದ ಕರೆದು ನಾನು ಬಂದಿಲ್ಲ, ಈ ಸರಿ ಬರ್ತೀನಿ ಅಂತ ಹೇಳಿದ್ದಕ್ಕೆ ಖಂಡಿತವಾಗ್ಲೂ ಬಂದು ಈ ಹಬ್ಬದಲ್ಲಿ ಭಾಗ ಮಾಡಿಸ್ಕೊಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ಸಹ ನನ್ನ ಮಾತು ಮುಗಿಸಿದ್ರೆ ಎಲ್ರಿಗೂ ಒಳ್ಳೇದಾಗ್ಲಿ. ಟೋಪಿ ಪೆಟ್ರ ಟೋಪಿ ಪೆಟ್ರ ಟೋಪಿ ಪೆಟ್ರ ಅಂತ ಇದ್ರು. ನನ್ಗೆ ಗೊತ್ತಿಲ್ಲ ಇವ್ರ ಭಾಷೆ ಹಂಗೇನೇನೋ, ಟೋಪಿ ಪೆಟ್ರ ಟೋಪಿ ಪೆಟ್ರ ಅಂತ. ಎಲೆಕ್ಷನ್ ಗೊತ್ತಾಯ್ತು, ಟೋಪಿ ಇಟ್ಟೇ ಬಿಟ್ರು. ಅವತ್ತಿಂದ ನಾನು ಟೋಪಿ ಹಾಕ್ಸ್ಕೊಳ್ಳಲ್ಲ ಇವ್ರು. ಅದರಿಂದ ಇದು ಟೋಪಿ ಎಲ್ಲ ಪೇಟ, ಇದು ಹಳ್ಳಿ ಕಡೆ ಗೊತ್ತಿಲ್ಲ, ಇದು ಟೋಪಿ ಅಲ್ಲ ಸರ್,
ಮೈಸೂರು ಪೇಟ. ಪೇಟ.
ತುಂಬಾ ಅದ್ದೂರಿಯಾಗಿದೆ, ತುಂಬಾ ಚೆನ್ನಾಗಿದೆ. ಇದು ನಿಮ್ಮ ಸಂಕೇತ. ಅದಕ್ಕೆ ಇಷ್ಟೊತ್ತು ನಾನು ಪೇಟ ಇಟ್ಕೊಂಡು ನಾನು ಕೂಡ ನಿಮ್ಮಲ್ಲಿ ಒಬ್ಬನಾಗಿದ್ದೀನಿ. ನಮ್ಮ ತಹಸೀಲ್ದಾರ್ ಕೂಡ ಇಟ್ಕೊಂಡ್ಬಿಟ್ಟಿದ್ರು, ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ರು. ಎಲ್ರಿಗೂ ಒಳ್ಳೇದಾಗ್ಲಿ, ಇದೇ ತರ ಮುನ್ನುಗ್ಗಿ ನಿಮ್ ಜೊತೆ ಯಾವತ್ತೂ ನಾನು ಹೇಳ್ತೀನಿ. Thank you.
ಮಾಡ್ಕೊಂಡು ಚನ್ನಾಪುರ ವೆಂಕಟೇಶ್ ಆಗ್ಬೋದು, ಅನೇಕ ನಮ್ಮ KEB Ramesh ಅವರಾಗಬಹುದು, ಅನೇಕ ಜನರು ನಮ್ಮ ರಾಜಣ್ಣವರಾಗ್ಬೋದು, ನಾರಾಯಣ ಸ್ವಾಮಿ ಆಗ್ಬೋದು, ಅಶ್ವಥ್ ಅವರಾಗಿರ್ಬೋದು, ನಮ್ಮ ಜಯಪ್ಪ ಅವರಾಗ್ಬೋದು, ನಮ್ಮ ವೆಂಕಟರಾಮಯ್ಯನವರಾಗ್ಬೋದು, ನಮ್ಮ ಎಲ್ಲ ಶಿಕ್ಷಕರ, ನಮ್ಮ ಕನಕನಗರ ಸಂಘದ ಎಲ್ಲ ಸದಸ್ಯರು ಕೂಡ ಇದರಲ್ಲಿ ಭಾಗವಹಿಸಿ ನಮ್ಮ ಸಮಾಜಕ್ಕೆ ಒಂದು ಅಳಲಿ ಸೇವೆಯನ್ನ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಈಗ ಸಮಾಜಕ್ಕೋಸ್ಕರ ಯಾರು ನಮ್ಮ ಬಗ್ಗೆ ಏನಿಲ್ಲ, ಏನೋ ಆಚಾರ ಆಯ್ತು ಅದ್ರ ಬಗ್ಗೆ ಬಿಟ್ಕೊಡಿ. ನಮ್ಮ ಸಮಾಜದವರು ಯಾರೇ ಬಂದ್ರು ಕೂಡ ನೀವು ಅವರಿಗೆ ಸಹಾಯವನ್ನ ಮಾಡಬೇಕು. ಮನಸ್ಸಿನಲ್ಲಿ ದಯವಿಟ್ಟು ಇವತ್ತಿನಿಂದ ನೀವು ಅದನ್ನ ನಾವಿದ್ದೀವಿ ನಿಮ್ ಹಿಂದ್ಗಡೆ ಅನ್ನೋ ಭರವಸೆಯನ್ನ ಇವತ್ತು ಈ ಸಂದರ್ಭದಲ್ಲಿ ಈ ಹಾಲುಮತಸ್ಥರ ಈ ಒಂದು ಹಬ್ಬದಲ್ಲಿ ನಾವು ನಿಮ್ಗೆ ಮಾತು ಕೊಡ್ತಾ ಇದ್ದೀವಿ. ಇಲ್ಲೆಲ್ಲ ಕೂಡ ನಮ್ಮ ಮುರಳಿ ಇದ್ದಾರೆ, ಜಗದೀಶ್ ಇದ್ದಾರೆ, ಸುರೇಶ್ ಇದ್ದಾರೆ, ಅನೇಕರು ಸಂಗೊಳ್ಳಿ, ಆಮೇಲೆ ವಿಶೇಷವಾಗಿ ನಮ್ಮ ಶ್ರೀಮತಿ ತಹಸೀಲ್ದಾರ್ನ ನೀವು ನಡೆಸ್ಕೊಡ್ಬೇಕು. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮೇಡಮ್ ಅವರು ಈ ಕುರುಬಪೇಟೆಯ ಸೊಸೆ ಹಾಗೂ ತಾಲೂಕಿನ ದಂಡಾಧಿಕಾರಿಗಳು, ಈ ಭಾಗ್ಯ ಯಾರಿಗೂ ಸಿಗುವುದಿಲ್ಲ. ಯಾಕೆಂದ್ರೆ ಈ ತಾಲೂಕಿನವರಾಗಿ, ಈ ಭಾಗದವರಾಗಿ, ಈ ತಾಲೂಕಿನ ದಂಡಾಧಿಕಾರಿಗಳ ಕೆಲಸ ಮಾಡಲು ಇಂತಹ ಒಂದು ಭಾಗ್ಯ ಯಾರಿಗೂ ಸಿಗುವುದಿಲ್ಲ. ಅವರಿಗೆ ಸಿಕ್ಕಿದೆ. ಅವರು ಬಹಳ ನಿಷ್ಠೆಯಿಂದ ಈ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ನಾನು ವೈಯಕ್ತಿಕ ಅಭಿನಂದನೆಗಳನ್ನ ಸಲ್ಲಿಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಸಂಗೊಳ್ಳಿ ಸುರೇಶ್ ಆಗ್ಬೋದು, ಇದೇ ಪ್ರೀತಿ ನಮ್ಮ ಸಮಾಜದ ಮೇಲೆ ಇರಲಿ ಅಂತ ಹೇಳಿ ಮತ್ತೊಮ್ಮೆ ಗೌರವ ಶುಭಾಶಯಗಳು ಹೇಳ್ತಾ, ಈ ಕುರುಬಪೇಟೆಯ ಎಲ್ಲ ಯುವ ನಾಯಕರು ಬಾಬು ಆಗ್ಬೋದು, ಮಣಿ ಆಗ್ಬೋದು, ಮಂಜುನಾಥ್ ಆಗ್ಬೋದು, ಸುಬ್ರಹ್ಮಣ್ಯ ಆಗ್ಬೋದು, ಚಂದ್ರಪ್ಪ ಆಗ್ಬೋದು, ನಾಗರಾಜ್ ಆಗ್ಬೋದು, ರಾಮಚಂದ್ರಪ್ಪ ಆಗ್ಬೋದು, ಗೌಡ್ರ ಶಿವಣ್ಣ ಆಗ್ಬೋದು, ಶಂಕರ್ ಆಗ್ಬೋದು, ಇನ್ನ ಅನೇಕರು ಹೆಸರು ಕೃಷ್ಣಪ್ಪ ಆಗ್ಬೋದು, ಮಂಜು ಆಗ್ಬೋದು, ಅನೇಕರಿದ್ದಾರೆ. ನೀವೆಲ್ಲ ಇಷ್ಟೊಂದು ಒಗ್ಗಟ್ಟಿಂದ ಖುಷಿಯಾಗಿ ಮಾಡ್ತವ್ರು, ನಮಗೂ ಕೂಡ ಖುಷಿಯಾಗಿದೆ. ಈ ರೀತಿ.
ಏನಿವತ್ತು ಗೌರಿ ಹಬ್ಬ ಅಂದ್ರೆ ಹೊಸ ವರ್ಷದಲ್ಲಿ ಮೊದಲನೇ ಹಬ್ಬ. ಏನ್ ಈ ವೇದಿಕೆ ಮೇಲೆ ಇರುವಂತ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರೇ, ನಮ್ಮ ದಂಡಾಧಿಕಾರಿಗಳಾದ ಗೀತಾ ಮೇಡಮ್ನವರೇ, ಎಂ ಆರ್ ಮುಳ್ಳಣ್ಣ ಅವರೇ, ಅಣ್ಣ ನಮ್ಮಲ್ಲಿ ಸ್ವಲ್ಪ ಒಗ್ಗಟ್ಟಾಗಿದ್ದೀವಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನಾನು ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ನೀವು JDS ಪಕ್ಷ ಆಗಿರ್ಬೋದು, ಇದು ನೀವು ಬರೀ ಮತ್ತೆ ನಮ್ಮ ಎಸ್ ಆರ್ ವೆಂಕಟೇಶಪ್ಪ ಮಾಸ್ಟರ್ ಜೊತೆಗೆ ನಮ್ಮ ಜೆಬಿ ಕೂಡ ಇವಾಗ ಎಫರ್ಟ್ ಆಗ್ತಾ ಏನಂತಂದ್ರೆ ಇದು ಸೋರ್ತಾ ಇದೆ, ಅದೊಂದು ಸ್ವಲ್ಪ ಕಾಂಕ್ರೀಟ್ ಹಾಕಿ ಕೊಡ್ಬೇಕು ಅಂತ. ಖಂಡಿತವಾಗ್ಲೂ ಇವಾಗ ಕೊಟ್ಬಿಡ್ತೀನಿ. 50 30 40 ಹೇಳಿದ್ರು 50,000 ರೂಪಾಯಿ ಕೊಡ್ತೀನಿ. ದಯವಿಟ್ಟು ನಮ್ಮ ಸಮಾಜದವ್ರು ಒಗ್ಗಟ್ಟಾಗಿರಿ.
ದೊಡ್ಡ ಚಪ್ಪಾಳೆ ಮುಖಾಂತರ
ನಂಬಿಕೆ ಅಂದ್ರೆ ಕುರುಬರು, ಕುರುಬರು ಅಂದ್ರೆ ನಂಬಿಕೆ ಅನ್ನೋದು ಉಳಿಸ್ಕೊಳ್ಳಿ. ಯಾವುದೇ ಪಕ್ಷದಲ್ಲಿರಿ, ಆ ಪಕ್ಷದಲ್ಲಿ ನಿಷ್ಠಾವಂತವಾಗಿರಿ. ಅದೊಂದು ಮಾತ್ರ.
ನಿಮ್ಮ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದ ಸಲ್ಲಿಸುತ್ತಾ ದೊಡ್ಡ ಚಪ್ಪಾಳೆಯನ್ನ ಶ್ರೀಯುತ ಸಂಗೊಳ್ಳಿ ಸರ್ ಅವರಿಗೆ ಕೊಡೋಣ.
ನಮ್ಮ ಏನು ಕನಕ ಭವನ, ಹಳೆ ಕನಕ ಭವನ ಭಜನೆ ಮನೆ ಇದೆ. ಕೆಲವೇ ಕ್ಷಣಗಳ ಹಿಂದೆ ನಾನು ಅಣ್ಣ ಈ ತರ ನಮ್ಮ ಭಜನೆ ಮನೆ ಸೋರ್ತಾ ಇದೆ ಅಂತ ಹೇಳಿದ್ದು. ನಮ್ಮ ಯುವ ಸಮಾಜ ಸೇವಕರಾದಂತ ಕೊಂಗೊಳ್ಳಿ ವೆಂಕಟೇಶನ್ ಅವರು ಕೆಲವೇ ನಿಮಿಷಗಳಲ್ಲಿ 50,000 ಕೊಟ್ಟಿದ್ದಾರೆ. ಜೋರಾಗಿ ಚಪ್ಪಾಳೆ ಮುಖಾಂತರ ಅವ್ರಿಗೆ ಅಭಿನಂದನೆ ತಿಳಿಸ್ಬೇಕು. ಅದೇ ರೀತಿ ನಮ್ಮ ರಾತ್ರಿ ಏನು ಸತ್ಯ ಹರಿಶ್ಚಂದ್ರ ಕಥೆ ಇದೆ, ನಾಟಕ ಇದೆ, ಅದಕ್ಕೆ ಕೂಡ ಅವರೇ ಸ್ಪಾನ್ಸರ್ ಮಾಡಿದ್ದಾರೆ. ನಮ್ಮ ಕುರುಬರಪೇಟೆಯ ಸಮಸ್ತ ನಿವಾಸಿಗಳ ಪರವಾಗಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಕುರುಬರಪೇಟೆಯಲ್ಲಿ ನಮ್ಮನ್ನೆಲ್ಲ ಕರೆಸಿ ವೇದಿಕೆಗೆ ಎಲ್ಲರನ್ನ ಈ ಒಂದು ಹಾಲುಮತಸ್ಥರ ಗೌರಿ ಹಬ್ಬಕ್ಕೆ, ಈ ಒಂದು ದೇವಿಯ ಪೂಜಾ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರೆಸಿ ಹಾಗೂ ನಮ್ಮ ಜನಪ್ರಿಯ ಶಾಸಕರು mulbagal ತಾಲೂಕಿನ ಸಮೃದ್ಧಿ ಮಂಜಣ್ಣವರೇ ಹಾಗೂ mulbagal ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ಈ ಪೇಟೆಯ ಸೊಸೆ ಅಂತ ಗೀತಾ ಮೇಡಮ್ನವರೇ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಮಿತ್ರರೇ, ನನ್ನ ಹಾಲುಮತಸ್ಥರ ಬಂಧುಗಳೇ, ಏನು ಈ ದಿನ ಎಲ್ಲ ತಾಯಂದ್ರು ನನ್ನ ಅಕ್ಕ ತಂಗಿರು ಎಲ್ಲಾನು ಕಾಯ್ತಾ ಇದ್ದಾರೆ, ಪೂಜೆ ಸಲ್ಲಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಸುಮ್ನೆ ಭಾಷಣಗಳು ಬಿಗಿತಾ ಇದ್ದೀವಿ. ಏನು ಈ ದಿನ ಈ ಒಂದು 10 ದಿನಗಳಿಂದ ಈ ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳ್ಬಿಟ್ಟು ಪ್ರತಿ ದಿನ ಕಷ್ಟಪಟ್ಟಿದ್ದಾರೆ ನನ್ನ ಎಲ್ಲ ಯುವಕ ಮಿತ್ರರು ಎಲ್ರೂ. ನಮ್ಮ ಚಂದ್ರು ಇರ್ಬೋದು, ಸುಪ್ರಿ ಇರ್ಬೋದು, ನಮ್ಮ ಎಲ್ರಿಗಿಂತ ಯುವಕರು ನಮ್ಮ ಕೃಷ್ಣಣ್ಣ ಅವರು, ಬಾಬು ಅವರು ಎಲ್ರೂ ಪ್ರತಿ ದಿನ ಓಡಾಡಿ ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಈ ದೇವರ ದಯದಿಂದ ಮಳೆನು ನಾವು ಸಾಯಂಕಾಲ ಅನ್ಕೊಂಡು 7 ಗಂಟೆಯಲ್ಲಿ ಮಳೆ ಕೈ ಕೊಡ್ತು ಇವತ್ತಿನ ದಿನ ಕಾರ್ಯಕ್ರಮಕ್ಕೆ ಅಂತ. ದೇವರ ಆಶೀರ್ವಾದದಿಂದ ಮಳೆನು ಇವತ್ತು ಈ ಕಾರ್ಯಕ್ರಮ ಮುಗಿಯೋವರೆಗೂ ಬರೋಂಗಿಲ್ಲ.
ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಶಾಸಕರು ಮಾತಾಡಿದ್ದಾರೆ. ಎಲ್ಲ ಈ ಒಂದು ಹಾಲು ಮತಸ್ಥರಿಗೆ ಯಾವ್ಯಾವ ಭರವಸೆಗಳನ್ನ ಕೊಡಬೇಕು, ಮೊದಲಿಂದ ಯಾವ ತರ ನಡ್ಕೊಂಡ್ ಬಂದಿದ್ದಾರೆ, ಈ ಒಂದು ಹಾಲು ಮತಸ್ಥರು ಯಾವ ಒಂದು ನಂಬಿಕೆ ಇಟ್ಕೊಂಡು ಅವ್ರನ್ನ ಚುನಾವಣೆಯಲ್ಲಿ ಜಯಶೀಲರನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಈ ಎಲ್ಲ ಬೂತ್ಗಳಲ್ಲೂ ಎಷ್ಟು ಹಾಲು ಮತಸ್ಥರು ಕಂಪ್ಲೀಟ್ ಎಲ್ರೂ ಅವತ್ತಿನ ದಿನ ಇದ್ದು ಅವ್ರನ್ನ ಜಯಶೀಲರನ್ನಾಗಿ ಮಾಡಿದಾಗ ನಮ್ಮ ವೆಂಕಟೇಶಪ್ಪ ಸರ್ ಅವ್ರು ಹೇಳ್ತಾ ಇದ್ರು, ನಾವು ಮೊದಲೇ ಮಾತು ಕೊಟ್ಟಿದ್ವಿ, ಅದೇ ತರ ನಾವು ನಡ್ಕೊಂಡ್ ಬಂದ್ವಿ ಅಂತ. ಈ ಒಂದು ಸಮಾಜಕ್ಕೆ ಯಾವುದೇ ಒಂದು ಅಡಚಣೆ ಬರ್ಲಿ, ಶಾಸಕರಾಗ್ಲಿ ನಾವಾಗ್ಲಿ ಪ್ರತಿದಿನ ಅವ್ರಿಗೆ ನಾವು ಎಲ್ಲ ಅಣ್ಣ ತಮ್ಮಂದ್ರಾಗೆ ಎಲ್ಲಾ ಸಹಾಯದಲ್ಲಿ ಇರ್ತೀವಿ ಅಂತ ಹೇಳ್ಬಿಟ್ಟು ಈ ವೇದಿಕೆ ಮುಖಾಂತರ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದೇ ತರ ಈ ದೇವಸ್ಥಾನದ ಸೋರಿಕೆಗೆ ಈಗಾಗಲೇ ನಮ್ಮ ಸೊಂಗಳ್ಳಿ ವೆಂಕಟೇಶ್ ಅವರು ಸಹಾಯಧನ ಮಾಡಿದ್ದಾರೆ. ನನ್ನ ವೈಯಕ್ತಿಕವಾಗಿ ಯಾವುದೇ ಒಂದು ಕೆಲಸಕ್ಕೆ ನಮ್ಮ ಮಿತ್ರರೆಲ್ಲರೂ ಬಂದು ಹೇಳಿದ್ರೆ ನಾನು ಅದನ್ನು ಮಾಡ್ಕೊಡಕ್ಕೆ ನನ್ನ ವೈಯಕ್ತಿಕವಾಗಿ ನಾನು ಸಹಾಯ ಮಾಡಕ್ಕೆ ಸಿದ್ಧ ಇದ್ದೀನಿ ಅಂತ ಹೇಳ್ಬಿಟ್ಟು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ.
ಚಪ್ಪಾಳೆ ಬರೋಣ, ದೊಡ್ಡ ಚಪ್ಪಾಳೆ, ದೊಡ್ಡ ಚಪ್ಪಾಳೆ.
ಈ ಒಂದು ಪ್ರತಿ ವರ್ಷನೂ ಇದೇ ತರ ಮಾಡ್ಕೊಂಡು ಹೋಗ್ಬೇಕು, ನಮ್ಮೆಲ್ಲರ ಸಹಕಾರನು ಹಿಂಗೆ ಇರ್ತದೆ. ಈ mulbagal ನಗರದಲ್ಲಿ ಮೊನ್ನೆ ಉರ್ಸ್ಕೋಗಿದ್ವಿ ಎಲ್ರೂ ಸೇರಿ ಗಂಧದ ದಿನಾನೇ. ಆವತ್ತಿನ ದಿನ ಎಲ್ರೂ ನಮ್ಮ ಮೈನಾರಿಟಿ ಬಂಧುಗಳು, ನನ್ನ ಸ್ನೇಹಿತರು ಎಲ್ರೂ ಬಂದು ಅವ್ರಿಗೆ ಉತ್ತಮ ಸ್ವಾಗತವನ್ನು ಕೊಟ್ರು. ಅದೇ ತರ ಎಲ್ರೂ ನಾವು ಒಗ್ಗೂಡಿ ಹೋಗ್ತೀವಿ. ಈ ಒಂದು ಕುರುಬರಪೇಟೆಯಲ್ಲಿ ಎಲ್ಲ ಜಾತಿ ಜನಾಂಗದವರು ಇದ್ದಾರೆ, ಎಲ್ರೂ ಸಹಾಯ ಮಾಡ್ತಾರೆ. ಎಲ್ರೂ ನಾವು ಒಂದೇ ಅಚ್ಚುಕಟ್ಟಾಗಿ ಒಬ್ಬೇ ಅಣ್ಣ ತಮ್ಮಂದ್ರಾಗಿ ತಗೊಂಡು ಹೋಗಕ್ಕೆ ನಾವೆಲ್ರೂ ಇಚ್ಛೆ ಪಡ್ತೀವಿ. ಈ ಒಂದು ನಾಲ್ಕು ಮಾತುಗಳು ಆಡಕ್ಕೆ ನನಗೆ ಈ ವೇದಿಕೆಯಲ್ಲಿ ಅವಕಾಶ ಕೊಟ್ಟಂತ ನನ್ನ ಎಲ್ಲ ಹಾಲು ಮತಸ್ಥರ ಬಂಧುಗಳಿಗೆ.
ಸುಂದರ ಸಮಾರಂಭದಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಮಾನ್ಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ಹಾಗೂ MR Murali sir ಅವರೇ, ರಘುಪತಿ ಸರ್ ಅವರೇ, ಹಾಗೂ ಜಗದೀಶ್ ಅವರೇ, ನಾಗರಾಜ್ ಅವರೇ, ಸಂಗೊಳ್ಳಿ ವೆಂಕಟೇಶ್ ಅವರೇ, ವೆಂಕಟೇಶ್ ಸರ್ ಅವರೇ, ಹಾಗೂ ಕೌನ್ಸಿಲರ್ ಆದಂತ ಜಬಿ ಅವರೇ, ಹಾಗೂ ನನ್ನ ಪತಿಯವರು ಕೂಡ ಇದೇ ವೇದಿಕೆಯಲ್ಲಿ ಇದ್ದಾರೆ, ಸುರೇಶ್ ಅವರೇ, ಹಾಗೆ ಸಮಾಜದ ಎಲ್ಲ ಮುಖಂಡರು ಕೂಡ ಆಗಮಿಸಿದ್ದೀರಾ, ಎಲ್ಲರೂ ಕೂಡ ಉಪಸ್ಥಿತರಿದ್ದೀರಾ. ಹೆಸರು ಹೇಳಲಿಲ್ಲ ಅಂತ ತಾವು ಅನ್ಯತಾ ಭಾವಿಸಬಾರ್ದು. ಹಾಗೂ ಕುರುಬರಪೇಟೆಯ ಎಲ್ಲ ನನ್ನ ಅಕ್ಕಂದಿರು, ತಂಗಿಯಂದಿರು, ತಾಯಂದಿರು, ಅಣ್ಣ ತಮ್ಮಂದಿರು ಎಲ್ಲರೂ ಕೂಡ ಇಲ್ಲಿ ಉಪಸ್ಥಿತರಿದ್ದೀರಾ. ತಮ್ಗೆಲ್ರಿಗೂ ಕೂಡ ಹಬ್ಬದ ಶುಭಾಶಯಗಳನ್ನ ನಾನು ಕೋರ್ತಾ ಇದ್ದೀನಿ. ಬಹಳ ವಿಜೃಂಭಣೆಯಿಂದ 4 ದಿನದಿಂದ ತಾವೆಲ್ಲರೂ ಕೂಡ ಬಹಳ ವಿಜೃಂಭಣೆಯಿಂದ ಒಂದು ಸಂತೋಷದ ಸಡಗರದಿಂದ ತಾವೆಲ್ಲರೂ ಕೂಡ ಮನೆಗಳಲ್ಲಿ ಒಂದು ಹಬ್ಬದ ವಾತಾವರಣವನ್ನ ನಿರ್ಮಾಣ ಮಾಡಿ ಬಹಳ ಒಂದು ಪ್ರಾಮಾಣಿಕತೆಯಿಂದ, ಶ್ರದ್ಧೆಯಿಂದ ಮತ್ತೆ ಗೌರವಪೂರ್ವಕವಾಗಿ ದೀಪಗಳನ್ನ ಮಾಡಿ ಅದಕ್ಕೆ ಯಾವುದೇ ರೀತಿ ಕಳಂಕ ಬರದಂಗೆ ನಮ್ಮ ಅದು ಒಂದು ಸಂಪ್ರದಾಯಗಳನ್ನ ಪಾಲಿಸಿಕೊಂಡು ತಾವೆಲ್ಲರೂ ಕೂಡ ಮನೆ ಮನೆಯಿಂದ ದೀಪಗಳನ್ನ ಮಾಡ್ಕೊಂಡು ಬಹಳ ಶ್ರದ್ಧಾ ಭಕ್ತಿಯಿಂದ ತಾವು ಬಂದಿದ್ದೀರಾ. ಆ ಗೌರಿ ಮಾತೆ ನಮ್ಮ ಹಾಲು ಮತಸ್ಥರ ದೇವತೆ ತಮ್ಗೆಲ್ರಿಗೂ ಕೂಡ ಒಳ್ಳೇದ್ ಮಾಡ್ಲಿ. ನಿಮ್ಮೆಲ್ರಿಗೂ ಕೂಡ ಉತ್ತಮವಾದಂತ ಆರೋಗ್ಯ ಮತ್ತೆ ಸಂಪತ್ತು, ನೆಮ್ಮದಿ, ತಮ್ಗೆ ಉತ್ತಮವಾದಂತ ಬೆಳೆ ಮಳೆ ಆಗ್ಲಿ. ತಾವೆಲ್ಲರೂ ಕೂಡ ನೆಮ್ಮದಿಯಿಂದ ತಮ್ಮ ಸಂಸಾರಗಳ ಜೊತೆ ತಾವೆಲ್ಲರೂ ಕೂಡ ಜೀವನ ಮಾಡ್ಲಿ ಅಂತ ನಾನು ಆ ದೇವತೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ನಿಮ್ಮೆಲ್ರಿಗೂ ಕೂಡ ನನ್ಗೆ ಒಂದು ಈ ಒಂದು ಸುಂದರ ಸಮಾರಂಭಕ್ಕೆ ತಾವೆಲ್ಲರೂ ಕೂಡ ಇನ್ವೈಟ್ ಮಾಡಿ ನನ್ನನ್ನ ಕರೆಸ್ಕೊಂಡು ಗೌರವಪೂರ್ವಕವಾಗಿ ನನ್ನನ್ನು ಕೂಡ ಆಶೀರ್ವಾದ ಮಾಡಿದೀರಾ. ತಮ್ಗೆಲ್ರಿಗೂ ಕೂಡ ವಂದಿಸ್ತಾ ಈ ಮಾತನ್ನ ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಗೆಲ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಾನು ಈ ಪೇಟೆಯವರಿಗೆ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಮಂಜುನಾಥ್ ಸರ್ ಅವರು ಈ ಒಂದು ಕಿರುಕಾಣಿಕೆಯನ್ನ ಸ್ವೀಕರಿಸಿದ್ರು. ದಯವಿಟ್ಟು ಸನ್ಮಾನ ಕಾರ್ಯಕ್ರಮವನ್ನ ಸ್ವೀಕರಿಸಬೇಕಾಗಿ ವಿನಂತಿ. ಎಲ್ಲ ನಮ್ಮ ಸಮಸ್ತ ಹಾಲುಮತಸ್ಥರು ದೊಡ್ಡ ಚಪ್ಪಾಳೆಯೊಂದಿಗೆ ಅವರನ್ನ ಸನ್ಮಾನಿಸುವ ಕಾರ್ಯಕ್ರಮ ಮಾಡುತ್ತಾ ಇದ್ವಿ. ಸನ್ಮಾನಿಸಬೇಕು ಶ್ರೀಯುತ.
ಬಹಳ ಖುಷಿ ಆಗುತ್ತೆ. ಕುರುಬರಪೇಟೆಯಲ್ಲಿ ಇವತ್ತು ಎಲ್ಲಿ ನೋಡಿದ್ರು ಕೂಡ ಹಬ್ಬದ ವಾತಾವರಣ, ಮನೆ ಮನೆಯಲ್ಲಿ ಪ್ರತಿಯೊಬ್ಬ ಮಗುವಿನಿಂದ ಹಿಡಿದು ಮುದುಕರವರೆಗೂ ಕೂಡ ಲವಲವಿಕೆಯಿಂದ ನಮ್ಮ ಹಾಲುಮತಸ್ಥ ಕುಲದೇವತೆಯ ಹಬ್ಬವನ್ನ ಪ್ರತಿಯೊಬ್ಬರು ಕೂಡ ದೀಪಗಳು ಮಾಡೋದ್ರ ಮೂಲಕ ಹಾಗೂ ಗುಳ್ಳಮ್ಮನ ಪೂಜೆ ಮಾಡೋದ್ರ ಮೂಲಕ 4 ದಿವಸದಿಂದ ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದಾರೆ. 4 ದಿವಸದಿಂದ ಕೂಡ ಬಹಳ ವಿಜೃಂಭಣೆಯಿಂದ, ಬಹಳ ಶ್ರದ್ಧಾ ಭಕ್ತಿಯಿಂದ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಂತಹ ಎಲ್ಲರೂ ಸೇರಿ ನಮ್ಮ ಈ ಮುಳಬಾಗಿಲು ತಾಲೂಕಿನ ಒಂದು ದೂರದೃಷ್ಟಿ, ಒಳ್ಳೆ ವಿಷನ್ ಇಟ್ಕೊಂಡು ನೀವೆಲ್ಲ ನಾವೆಲ್ಲ ನೋಡ್ತಾ ಇದೀವಿ. ಹಿಂದೆ ಏನು ಮುಳಬಾಗಿಲು ಟೌನ್ ಅಲ್ಲಿ ಹೇಗಿತ್ತು, ಈಗ ಏನಾಗಿದೆ, ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಮಾಡ್ತಾ ಇದ್ದಾರೆ ಅವರು. ಈ ಒಂದು ಕಾರ್ಯಕ್ರಮದ.
ಈ ಒಂದು ನಾಟಕ ಪ್ರದೇಶವನ್ನು ಸಹ ಈ ದಿನ ಏರ್ಪಡಿಸಿರ್ತಾರೆ ಶ್ರೀಯುತ ಸಂಗೊಳ್ಳಿ ಅವರು. ಅವ್ರಿಗೆ ಮುಂದಿನ ದಿನಗಳು ಅವರಿಗೆ ಉತ್ತಮವಾದ ಹಣ, ಇನ್ನಷ್ಟು ಅವರ ಒಂದು ಅಂತಸ್ತು ದ್ವಿಗುಣವಾಗಲಿ, ಅವ್ರಿಗೆ ಹಣ ಆರೋಗ್ಯ ಸಮೃದ್ಧಿ ಆಗಲಿ ಅಂತ ಹೇಳಿಸ್ತಾ.
ನಮ್ಮ ಸಂಗೊಳ್ಳಿ ವೆಂಕಟೇಶ್ ಅವರಿಗೆ ನಮ್ಮ ಏರಿಯಾದ ಹಿರಿಯ ಮುಖಂಡರ ಪರವಾಗಿ, ಯುವಕರ ಪರವಾಗಿ ಸನ್ಮಾನ ಮಾಡ್ತಾ ಇದೀವಿ. ಯಾಕಂತ ಹೇಳಿದ್ರೆ ಒಂದೇ ಕಾರ್ಯಕ್ರಮಕ್ಕೆ 1 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಇವಾಗ ಹೇಳಿದ್ದಕ್ಕೆ ಒಂದು 50,000, ನಿನ್ನೆ ನಮ್ಮ ನಾಟಕಕ್ಕೆ ಒಂದು 50,000, ಟೋಟಲ್ 1 ಲಕ್ಷ ಕೊಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ ಎಲ್ಲ ತಾಯಂದಿರ ಪರವಾಗಿ, ಹೆಣ್ಮಕ್ಳ ಪರವಾಗಿ, ನಮ್ಮ ಯುವಕರ ಪರವಾಗಿ, ಮಕ್ಕಳ ಪರವಾಗಿ, ಹಿರಿಯರ ಪರವಾಗಿ, ನಮ್ಮ ಏರಿಯಾ ಮುಖ್ಯಸ್ಥರ ಪರವಾಗಿ, ಎಲ್ಲರ ಪರವಾಗಿ ವಿಶೇಷವಾಗಿ ನಮ್ಮ ಸಂಗೊಳ್ಳಿ ವೆಂಕಟೇಶನ್ ಅವರಿಗೆ ತುಂಬ ಹೃದಯವಾದ ಧನ್ಯವಾದಗಳು ತಿಳಿಸ್ತಾ ಇದೀವಿ. Thank you very much.